Hi friends, welcome back to my channel. ಇದು ಇವತ್ತು ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡ್ತಿದ್ದೇನೆ. ಇದು ಎಂತಂದರೆ ಮುಳ್ಳು ಸೌತೆಯಿಂದ ಮಂಡಾಸ್ ಅಂತ ಮಾಡೋದು. ನಮ್ಮ ಕನ್ನಡದಲ್ಲೆಲ್ಲ, ತುಳುವಲ್ಲೆಲ್ಲ, ಕನ್ನಡದಲ್ಲಿ ಮಂಡಾಸ್ ಹೇಳೋದು, ತುಳುವಲ್ಲಿ ತುಳುವಲ್ಲಿ ನಾವು ದಡಾಸ್ ಅಂತ ಹೇಳ್ತೇವೆ. ಇದು ಕರಾವಳಿ ರೆಸಿಪಿ, ತುಂಬಾ ಟೇಸ್ಟಿ ಆಗ್ತದೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇದು. ಇದು ದೇಹಕ್ಕೆ ತುಂಬ ತಂಪು ಕೊಡ್ತದೆ. ಅದಕ್ಕೆ ನಾನು ಎಂತೆಲ್ಲ ತಗೊಂಡಿದ್ದೇನೆಂದರೆ, ಒಂದು ಕುಕ್ಕುಂಬರನ್ನು ಸ್ಲೈಸ್ ಮಾಡಿ ಹೀಗೆ ನಾನು ಕತ್ ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ತಿದ್ದೇನೆ. ಇದರ ಜೊತೆಗೆ ನಾನು ಎಂತೆಲ್ಲ ಹಾಕ್ತೇನೆ ಅಂತ ಹೇಳ್ತೇನೆ. ಇದು ಮಾತ್ರ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರ್ತದೆ ನಾವು ತಿನ್ನುವಾಗ ಉಂಟಲ್ಲ. ಇದಕ್ಕೆ ನಾನೊಂದು ಹೊಸ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿದ್ದೇನೆ, ಅದು ಬಾಯ್ಲ್ಡ್ ರೈಸ್ ಒಂದೇ ಮುಷ್ಟಿ. ಅದು ಯಾಕೆ ಹಾಕೋದಂದರೆ ತುಂಬ ಸಾಫ್ಟಾಗಿ ಬರ್ತದೆ ನಮಗೆ ತಿನ್ನುವಾಗ. ಇಲ್ಲದ್ರೆ ಖಾಲಿ ವೈಟ್ ರೈಸ್ ಹಾಕಿದರೆ ಸ್ವಲ್ಪ ಗಟ್ಟಿ ಬರ್ತದೆ. ಅದಕ್ಕೆ ನಾನು ಅದನ್ನೊಂದು ಆ್ಯಡ್ ಮಾಡಿದ್ದೇನೆ. ನೀವು ಸಹ ಒಮ್ಮೆ ಹೀಗೆ ಟ್ರೈ ಮಾಡಿ. ಈ ಬಿಸಿಲಿಗೆ ಇದು ಒಳ್ಳೆ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಇದರದ್ದು ಏಲಕ್ಕಿ ಫ್ಲೇವರ್ ನಾವು ತಿನ್ನುವಾಗ, ಕುಕ್ಕುಂಬರ್ ಫ್ಲೇವರ್ ಅದೆಲ್ಲ ತುಂಬಾ ಒಳ್ಳೆಯದಾಗ್ತದೆ. ನೀವು ಸಹ ಹೀಗೆ ಒಮ್ಮೆ ಟ್ರೈ ಮಾಡಿ. ಇದಕ್ಕೆ ನಾನು ಕುಚ್ಚಲಕ್ಕಿಯನ್ನು ಬೇಯಿಸಿಟ್ಟದ್ದು ಒಂದು ಮುಷ್ಟಿ ತಗೊಂಡಿದ್ದೇನೆ ಕುಚ್ಚಲಕ್ಕಿ. ಇದು ಹಾಕಿದರೆ ಉಂಟಲ್ಲ ತುಂಬ ಸಾಫ್ಟಾಗಿ ಬರ್ತದೆ. ಇದನ್ನು ಹಾಕ್ತೇನೆ. ಮತ್ತು ನಾನು ಬೆಳ್ತಿಗೆ ಅಕ್ಕಿ ಒಂದು ಮೂರು ಗಂಟೆಗಳ ಕಾಲ ನೆನೆಸಿಟ್ಟಿದ್ದೇನೆ. ಬೆಳ್ತಿಗೆ ಅಕ್ಕಿ, ವೈಟ್ ರೈಸ್, ಇದನ್ನು ಹಾಕ್ಕೊಳ್ತೇನೆ. ನಾನಿದೊಂದು ಒಂದು ಲೋಟದಷ್ಟು ತಗೊಂಡಿದ್ದೇನೆ ವೈಟ್ ರೈಸ್. ಸ್ವಲ್ಪ ಸ್ವಲ್ಪನೇ ಹಾಕಿ ಗ್ರೈಂಡ್ ಮಾಡುವ. ಮತ್ತು ಎರಡು ತು ಎರಡು ಏಲಕ್ಕಿ, ಇದು ಏಲಕ್ಕಿ ಫ್ಲೇವರ್ ಕೊಡ್ತದೆ ಹಾಗಾಗಿ ಹಾಕೋದು. ಮತ್ತು ಸ್ವಲ್ಪ ತೆಂಗಿನಕಾಯಿ, ತೆಂಗಿನಕಾಯಿ ಜಾಸ್ತಿ ಹಾಕಿದರೆ ಸಹ ತುಂಬಾ ರುಚಿ ಆಗ್ತದೆ ತಿನ್ನಲಿಕ್ಕೆ. ಮತ್ತು ಬೆಲ್ಲ ಇಷ್ಟು ಹಾಕಿ ನಾವು ಗ್ರೈಂಡ್ ಮಾಡಿ ಬರುವ. ನೀರು ಹಾಕೋದು ಬೇಡ, ಅದು ಮುಳ್ಳು ಸೌತೆಯದ್ದು ನೀರು ಬಿಡ್ತದೆ. ಮತ್ತು ಬೆಲ್ಲ ಸಹ ನೀರಾಗ್ತದಲ್ಲ ಹಾಗೆ. ಮತ್ತೆಷ್ಟು ಬೇಕಂತ ನೋಡಿ ಇದು ಮಾಡುವ. ನೀರೆಲ್ಲ ಎಂತ ಸಹ ಹಾಕದೆ ಗ್ರೈಂಡ್ ಮಾಡಿ ಬರುವ. ನೀರು ಬೇಕಾದರೆ ಹಾಕ್ಬೋದು, ಮತ್ತು ನೋಡಿ ಹಾಕ್ಬೋದು. ಈಗ ನಾನು ಗ್ರೈಂಡ್ ಮಾಡಿಕೊಂಡು ಬರ್ತೇನೆ. ನೋಡಿ, ಗ್ರೈಂಡ್ ಮಾಡಿ ಬಂದೆ. ನೈಸಾಗಿ ಗ್ರೈಂಡ್ ಮಾಡುವ, ಒಳ್ಳೆಯದಾಗ್ತದೆ, ಒಳ್ಳೆ ಪರಿಮಳ ಸಹ ಬರ್ತದೆ ಇದು. ಈಗ ಇನ್ನೊಂದು ಬ್ಯಾಚ್ ಹಾಕ್ತೇನೆ ನಾನು. ಸ್ವಲ್ಪ ತೆಂಗಿನಕಾಯಿ. ನೀವು ಸಿಹಿ ಎಲ್ಲ ಕರೆಕ್ಟ್ ನೋಡಿ ಬೆಲ್ಲ ಹಾಕಿ. ನಾನೀಗ ನನಗೆ ಎಷ್ಟು ಬೇಕಷ್ಟು ಹಾಕ್ತೇನೆ ಬೆಲ್ಲ. ನೋಡಿ, ಎಲ್ಲ ಗ್ರೈಂಡ್ ಆಯಿತು. ಈಗ ಒಂದೇ ಇದಕ್ಕೆ ಹಾಕ್ತೇನೆ ಪಾತ್ರೆಗೆ.
ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮತ್ತು ಸ್ವಲ್ಪ ತೆಂಗಿನಕಾಯಿ ನಾನು ಉಳಿಸಿದೆ, ಇದನ್ನು ಹೀಗೆ ಮೇಲೇ ಹಾಕಿಬಿಡ್ತೇನೆ. ಅದು ನಮಗೆ ತಿನ್ನುವಾಗ ಒಳ್ಳೆ ಟೇಸ್ಟ್ ಕೊಡ್ತದೆ. ಈಗ ಒಳ್ಳೇದು ಮಾಡಿ ಮಿಕ್ಸ್ ಮಾಡಿ. ಇಷ್ಟು ದಪ್ಪ ಸಾಕು, ಇದು ಕರೆಕ್ಟಾಗಿದೆ ನೋಡಿ, ಇಷ್ಟು ದಪ್ಪ ಸಾಕು. ಈಗ ಉಪ್ಪು ಸಿಹಿ ಎಲ್ಲ ಚೆಕ್ ಮಾಡಿಕೊಳ್ಳಿ ನೋಡಿ, ಇಷ್ಟು ಸಾಕು ದಪ್ಪ. ಈಗ ಉಪ್ಪು ಸಿಹಿ ಎಲ್ಲ ಚೆಕ್ ಮಾಡಿದ ಮೇಲೆ ಈಗ ನಾನು ಎರಡು ಪ್ಲೇಟ್ ತಗೊಂಡಿದ್ದೇನೆ. ಎರಡು ಪ್ಲೇಟಿಗೆ ಸ್ವಲ್ಪ ತುಪ್ಪ ಸವರಿ, ಸ್ವಲ್ಪ ತುಪ್ಪ ಸವರ್ತೇನೆ. ಹೀಗೆ ಸುಪ್ಪ ತುಪ್ಪವನ್ನು ಹೀಗೆ ಫುಲ್ ಸ್ಪ್ರೆಡ್ ಮಾಡಿ ಹೀಗೆ. ಈಗ ಇದಕ್ಕೆ ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕುವ. ಸಾಕಿದಿಷ್ಟು. ಇದಕ್ಕೆ ಸಹ ಹೀಗೇನೆ ಹಾಕಿಬಿಡುವ. ಈಗ ನಾವು ಇಡ್ಲಿ ಮಾಡುವ ಪಾತ್ರೆಯನ್ನು ಫಸ್ಟಿಗೆ ನಾವು ಇಡ್ಲಿ ಹೇಗೆ ಮಾಡುವಾಗ ಫಸ್ಟ್ ಇಡ್ಲಿ ತಟ್ಟೆ ಇಡುವಾಗ ನೀರು ಬಿಸಿ ಮಾಡಿಡ್ತೇವೆ. ನೀರು ಕುದೀತಾ ಇರಬೇಕು, ಹೀಗೆ ಕುದೀತಾ ಇರಬೇಕು ನೀರು. ಆವಾಗ ನಮಗೆ ಬೇಗ ಅದು ಬೇಯ್ತದೆ ನಮಗೆ. ಅದರ ಮೇಲೆ ಹೀಗೆ ಇಟ್ಟರೆ ಆಯಿತು. ಈಗ ಇದೊಂದು ಹದಿನೈದು ನಿಮಿಷ ಒಳ್ಳೆಯದು ಫ್ಲ ಬೇಯಲಿ. ನಾವು ಕೇಕ್ ತಿಂದ ಹಾಗೆ ಆಗ್ತದೆ. ಅದು ಕಟ್ ಮಾಡಿ ಸ್ಲೈಸ್ ಮಾಡಿ ತೋರಿಸ್ತೇನೆ ನಿಮಗೆ, ಮತ್ತೆ ಬೆಂದ ಮೇಲೆ ತೋರಿಸ್ತೇನೆ. ಈಗ ನೋಡುವ ಬೆಂದಿದ್ದ ಇಲ್ವಂತ ಚೆಕ್ ಮಾಡುವ. ಒಂದು ನೈಫ್ನ ಸಹಾಯದಿಂದ ಹೀಗೆ ಹೀಗೆ ಮಾಡುವಾಗ ಅದರಲ್ಲಿ ಎಂತ ಸಹ ಹಿಡಿಯದಿದ್ದರೆ ಬೆಂದಿದೆ ಅಂತ ಲೆಕ್ಕ. ಇದು ಬೆಂದಾಗಿದೆ. ಹೀಗೆ ನಾನು ಗ್ಯಾಸ್ ಆಫ್ ಮಾಡ್ತೇನೆ. ಈಗ ನಾನು ಸರ್ವ್ ಮಾಡುವಾಗ ಸಿಗ್ತೇನೆ. ನೋಡಿ, ಈಗ ನಾನು ಸರ್ವ್ ಮಾಡ್ತಿದ್ದೇನೆ. ನೋಡಿ ಎಷ್ಟು ಸಾಫ್ಟ್ ಆಗಿದೆ. ಅದು ನಾವು ಖಾಲಿ ವೈಟ್ ರೈಸಲ್ಲಿ ಮಾಡಿದರೆ ಅಷ್ಟು ಸಾಫ್ಟ್ ಆಗೋದಿಲ್ಲ, ಸ್ವಲ್ಪ ಗಟ್ಟಿ ಗಟ್ಟಿ ಥರ ಬರ್ತದೆ. ನಾನೀಗ ಅದರೊಟ್ಟಿಗೆ ಒಂಚೂರು ಬಾಯ್ಲ್ಡ್ ರೈಸ್ ಹಾಕಿದ್ದೇನಲ್ಲ, ಹಾಗಾಗಿ ಹೀಗೆ ಕಟ್ ಮಾಡಿ. ಬಿಸಿ ಇರುವಾಗ ಸ್ವಲ್ಪ ಏಳುವುದಿಲ್ಲ, ಸ್ವಲ್ಪ ತಣ್ಣಗಾದ ಮೇಲೆ ಕಟ್ ಮಾಡಿದರೆ ಆಯಿತು.
ನೋಡಿ ಹೇಗೆ ಏಳ್ತದೆ ನೋಡಿ, ಅಷ್ಟೇ ಸಾಫ್ಟ್ ಉಂಟು. ನಾನು ಕಟ್ ಮಾಡಿ ತೋರಿಸ್ತೇನೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ತುಂಬಾ ಟೇಸ್ಟಿ ಆಗ್ತದೆ ಮತ್ತು ಹೆಲ್ದಿ ಕೂಡ ಸಹ, ಮತ್ತು ಹೆಲ್ ಜೀವಕ್ಕೆ ತಂಪನ್ನು ಸಹ ಕೊಡ್ತದೆ ಇದು. ಕುಕುಂಬರ್ ನಾವು ಹೇಗೆ ಸಹ ತಿಂತೇವಲ್ಲ ಹಾಗೇನೆ. ಈಗ ಬಿಸಿ ಬಿಸಿ ಚಾಯಿನೊಂದಿಗೆ ಸರ್ವ್ ಮಾಡ್ತಾ ಸರ್ವ್ ಮಾಡ್ತೇನೆ. ಈಗ ನಾವು ಟೇಸ್ಟ್ ಮಾಡುವ ಹೇಗೆ ಆಗಿದೆ ಅಂತ. ತುಂಬಾ ಸಾಫ್ಟ್ ಉಂಟು, ಸಿಹಿ ಉಪ್ಪೆಲ್ಲ ಪರ್ಫೆಕ್ಟ್ ಉಂಟು. ನೀವು ಸಹ ಹೀಗೇ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.